ಇತ್ತೀಚೆಗೆ ಸಂಸತ್ತಿನಲ್ಲಿ ನಡೆದಂಥ ಘಟನೆಯ ನಂತರ ನಮ್ಮ ಮೈಸೂರಿನಲ್ಲಿ ವಿಶೇಷವಾಗಿ ಕಾಂಗ್ರೆಸ್ಸಿಗರು ಅವ್ಯಾಹತವಾಗಿ ನನ್ನ ಮೇಲೆ ವೈಯಕ್ತಿಕ ದಾಳಿಯನ್ನು ಮಾಡ್ತಾ ಇದ್ದಾರೆ ಕಾಂಗ್ರೆಸ್ಸಿನ ಕಾರ್ಡ್ ಹೋಲ್ಡರಿಂದ ಮುಖ್ಯಮಂತ್ರಿವರೆಗೂ ಮುಖ್ಯಮಂತ್ರಿಯ ಸುಪುತ್ರನವರೆಗೂ ಪ್ರತಿಯೊಬ್ಬರು ಕೂಡ ನನ್ನ ಮೇಲೆ ಆಕ್ರಮಣವನ್ನು ಮಾಡ್ತಾ ಇದ್ದಾರೆ ನಾನು ಇದ್ರ ಬಗ್ಗೆ ಮೊನ್ನೆ ಇಪ್ಪತ್ತ ನಾಲ್ಕನೇ ತಾರೀಕು ಸ್ಪಷ್ಟನೆಯನ್ನು ಕೂಡ ಕೊಟ್ಟಿದ್ದೀನಿ ನನ್ನ ಕೈಗೆ ಒಂದು ಬಾಂಬನ್ನು ಇಟ್ಟು ನನ್ನ ಫೋಟೋದ ಕೈಗೆ ಬಾಂಬ್ ಇಟ್ಟು ತಲೆ ಮತ್ತು ಕುತ್ತಿಗೆ ಸುತ್ತ ಮುಸಲ್ಮಾನರ ಶಾಲನ್ನು ಹಾಕಿ ನನ್ನನ್ನು ಒಂದು ರೀತಿ ಭಯೋತ್ಪಾದಕ ಅಂತ ರೀತಿಯಲ್ಲಿ ಬಿಂಬಿಸುವಂಥ ಕೆಲಸವನ್ನು ಕಾಂಗ್ರೆಸ್ಸಿಗರು ಮಾಡಿದ್ರು ಯಾವ ಗಿರು ಮುಸಲ್ಮಾನರನ್ನು ಓಲೈಸ್ಕೋದಕ್ಕೋಸ್ಕರ ಎಲ್ಲ ರಾಜಕಾರಣವನ್ನು ಮಾಡ್ತಾರೋ ಅದೇ ಕಾಂಗ್ರೆಸ್ಗರು ನನಗೆ ಮುಸಲ್ಮಾನರ ಶಾಲು ಟೋಪಿ ಕೈಗೆ ಬಾಂಬ್ ಕೊಟ್ಬಿಟ್ಟು ಮುಸಲ್ಮಾನರೆಲ್ಲ ಭಯೋತ್ಪಾದಕರು ಅನ್ನೋ ರೀತಿಯಲ್ಲಿ ಅವ್ರನ್ನೂ ಅವ್ರಿಗೂ ಅವಹೇಳನ ಮಾಡಿದರು ಹಾಗೂ ನನ್ನನ್ನು ಕೂಡ ಆ ರೀತಿ ಬಿಂಬಿಸುವಂಥ ಪ್ರಯತ್ನವನ್ನು ಮಾಡಿದರು ನಾನು ಇಪ್ಪತ್ನಾಲ್ಕನೇ ತಾರೀಕು ಹೇಳಿಕೆಯನ್ನು ಕೊಟ್ಟೆ ಬೆಟ್ಟದಲ್ಲಿ ಕೂತ್ಕೊಂಡಿರುವಂತಹ ತಾಯಿ ಚಾಮುಂಡೇಶ್ವರಿ ಬ್ರಹ್ಮಗಿರಿಯಲ್ಲಿ ಹುಟ್ಟುವಂಥ ಕಾವೇರಿ ತಾಯಿ ಕಳೆದ ಒಂಬತ್ತೂವರೆ ವರ್ಷಗಳಿಂದ ನನ್ನ ಕೆಲಸವನ್ನು ನೋಡಿರುವಂತಹ ಮೈಸೂರು ಮತ್ತು ಕೊಡಗಿನ ಜನ ಕಳೆದ ಇಪ್ಪತ್ತು ವರ್ಷಗಳಿಂದ ನನ್ನ ಲೇಖನಗಳನ್ನು ಓದ್ಕೊಂಡು ಬಂದಿರುವಂಥ ಕರ್ನಾಟಕದ ಓದುಗ ಅಭಿಮಾನಿಗಳು ತೀರ್ಮಾನವನ್ನು ಕೊಡ್ತಾರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಏಪ್ರಿಲ್ನಲ್ಲಿ ನಡೆಯುವಂತಹ ಮತದಾನದ ವೇಳೆ ಅಂತ ನಾನು ಹೇಳಿದೆ ಅದೇ ದಿನ ಈ ಹೇಳಿಕೆ ಕೊಟ್ಟು ಹೇಳಿಕೆ ಮಾಧ್ಯಮಗಳಲ್ಲಿ ಬರುವಷ್ಟೊಳಗಡೆ ಪ್ರತಾಪ್ ಸಿಂಹನ ತಮ್ಮ ಮರಗಳ್ಳ ಅಂತ ಹೇಳಿಬಿಟ್ಟು ಕಾಂಗ್ರೆಸ್ಸಿನ ಸೋಷಿಯಲ್ ಮೀಡ್ಯಾದಲ್ಲಿ ಫೇಸ್ಬುಕ್ನಲ್ಲಿ ಒಂದು ಪೋಸ್ಟ್ ಹಾಕ್ತಾರೆ ಈ ಪೋ ಈ ಪೋಸ್ಟ್ ಹಾಕೋದಕ್ಕೆ ಅವ್ರಿಗೆ ಕಾರಣ ಏನಿದೆ ಇದೇ ಕಾಂಗ್ರೆಸ್ ಸರ್ಕಾರ ಇರುವಂಥದ್ದು ನಿಮ್ಮಲ್ಲಿ ಏನು ಎಫ್ ಐ ಆರ್ ದಾಖಲಾಗಿದೆ ಇದೇ ತಿಂಗಳು ಹದಿನಾರನೇ ತಾರೀಕು ಬೇಲೂರಿನಲ್ಲಿ ಎಫ್ ಐ ಆರ್ ದಾಖಲಾಗಿದೆ ಆ ಎಫ್ ಐ ಆರ್ನಲ್ಲಿ ಯಾರ ಹೆಸರಿದೆ ಆ ಜಯಮ್ಮ ಇರ್ಬೋದು ರಾಕೇಶ್ ಶೆಟ್ಟಿ ಇರ್ಬೋದು ಇನ್ನೊಬ್ಬ ರವಿ ಇರ್ಬೋದು ನನ್ನ ಅವ್ರಿಗೆ ಏನು ಸಂಬಂಧ ಇದೆ ಪ್ರತಾಪ್ ಸಿಂಹನ್ನ ಮೈಸೂರಿನಲ್ಲಿ ಕೊಡಗಿನಲ್ಲಿ ಸೋಲ್ಸೋಕ್ಕಾಗಲ್ಲ ಅಂತ ಸಿದ್ದರಾಮಯ್ಯವ್ರಿಗೂ ಗೊತ್ತು ಅವ್ರ ಮಗನ್ನ ರಾಜಕಾರಣಕ್ಕೋಸ್ಕರವಾಗಿ ಅವರು ಯಾವ ಮಠಕ್ಕೂ ಇಳಿತಾರೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ ನನಗೆ ಕಾಂಗ್ರೆಸ್ನವ್ರಿಗೆ ನಾನು ಇಷ್ಟೇ ಹೇಳೋವಂಥದ್ದು ನೀವು ಎಫ್ ಐ ಆರ್ ಹಾಕ್ಸಿದಿರಲ್ಲ ಎಫ್ ಐ ಆರಲ್ಲಿ ನನ್ನ ತಮ್ಮನ ಹೆಸರಲ್ಲಿದೆ ನನ್ನ ತಮ್ಮ ಕಳೆದ ಹದಿನೈದು ಹದಿನಾರು ವರ್ಷಗಳಿಂದ ಶುಂಠಿ ಬೆಳೆದು ಬೇರೆಯವ್ರದ್ದು ಜಮೀನನ್ನು ಲೀಸಿ ತಗೊಂಡು ಶುಂಠಿ ಬೆಳೆದು ಅವ್ನ ಜೀವನ ನಡೆಸ್ತಾನೆ ನನಗಿಬ್ಬರು ತಮ್ಮಂದಿರು ಇದ್ದಾರೆ ಒಬ್ಬಳು ತಂಗಿ ಇದ್ದಾಳೆ ಮೈಸೂರಿನವರು ಕೊ ಹಾಗೂ ಕೊಡಗಿನವರು ನನ್ನ ತಮ್ಮಂದಿರನ ತಂಗಿನ ನೋಡಿದ್ದಾರೆ ನನಗೆ ಎಷ್ಟು ಜನ ತಮ್ಮಂದಿರು ಇದ್ದಾರೆ ತಂಗಿ ಇದ್ದಾರೆ ಅಂತ ಗೊತ್ತಾಗ ಗೊತ್ತಾ ಚುನಾವಣೆ ಸಂದರ್ಭದಲ್ಲಿ ಒಂದು ತಿಂಗಳು ಬಂದು ಕೆಲಸ ಮಾಡಿ ಹೋಗ್ತಾರೆ ಹೊರತು ಯಾವತ್ತೂ ಮೈಸೂರು ಕಡೆಗೆ ತಲೆ ಹಾಕಲ್ಲ ಅವರು ಎಲ್ಲ ಯಾವ ರಾಜಕಾರಣಿಯ ಅದು ಒಬ್ಬ ಎಮ್ ಎಲ್ ಎ ಇರ್ಬೋದು ಎಂ ಪಿ ಇರ್ಬೋದು ಯಾರು ತಮ್ಮಂದಿರೋ ಕೃಷಿ ಮಾಡಿಕೊಂಡು ಶುಂಠಿ ಬೆಳಕೊಂಡು ಕೆಲಸವನ್ನು ಮಾಡ್ಕೊಂಡು ಜೀವನ ನಡೆಸ್ತಾ ಇದ್ದಾರೆ ಹೇಳಿ ನೋಡೋಣ ಯಾವ ಎಮ್ ಎಲ್ ಎ ತಮ್ಮ ಅಥವಾ ಅವ್ರ ಕುಟುಂಬದವರು ಇವರದು ಅವರಂಥ ಎಲ್ಲ ವ್ಯವಹಾರಗಳಲ್ಲಿ ಅವ್ರ ರಾಜಕಾರಣದಲ್ಲಿ ಭಾಗಿಯಾಗಿಲ್ಲ ಅಂತ ಎಷ್ಟು ಜನ ಎದೆ ತಟ್ಕೊಂಡು ಹೇಳ್ತಾರೆ ನೋಡೋಣ ಅದ್ರ ನಾನು ಹೇಳ್ಕೊಳ್ತೀನಿ ನನ್ನ ತಮ್ಮಂದಿರು ಯಾವುದೇ ಕಾರಣಕ್ಕೂ ಹತ್ತು ವರ್ಷದಿಂದ ಮೈಸೂರು ಕಡೆಗೆ ರಾಜಕಾರಣಕ್ಕೆ ಯಾವತ್ತೂ ತಲೆ ಹಾಕಿಲ್ಲ ಪಡ್ಕೊಂಡು ಅವರು ದುಡಿದು ಕೃಷಿ ಮಾಡಿಕೊಂಡು ಬದುಕ್ತಾ ಇದ್ದಾರೆ ಆ ಎಫ್ ಐ ಆರಲ್ಲಿ ಬೇರೆಯವ್ರ ಹೆಸರಿದೆ ನನ್ನ ತಮ್ಮನ್ನು ಯಾಕೆ ತಳ್ಕೊ ಇದ್ದಾರೆ ಆ ಜಮೀನಿಗೆ ಅಲ್ಲಿ ಶುಂಠಿ ಬೆಳೆಯೋದಕ್ಕೋಸ್ಕರ ಜನವರಿ ಇಪ್ಪತ್ನಾಲ್ಕನೇ ತಾರೀಕಿಂದ ಎರಡು ಸಾವಿರದ ಇಪ್ಪತ್ತೈದು ಜುಲೈವರೆಗೂ ಅವನು ಲೀಸ್ ಮಾಡ್ಕೊಂಡಿದ್ದಾನೆ ಅದು ಈಗ ಜನವರಿ ಇಪ್ಪತ್ನಾಲ್ಕರಿಂದ ಪ್ರಾರಂಭ ಆಗುತ್ತೆ ಅಲ್ಲಿ ಆ ಜಾಗದಲ್ಲಿ ಇದ್ದಂಥ ಕಾಡು ಮರಗಳನ್ನು ಅವ್ರ ಓನರ್ ಯಾರಿಗೋ ಕೊಟ್ಟು ರವಿಯನ್ನನ್ನು ಕಡ್ಕೊಂಡೋಗಿ ಅವನ ಮೇಲೆ ಎಫ್ ಐ ಆರ್ ಆಗಿದೆ ಅದಕ್ಕೂ ನನ್ನ ತಮ್ಮಂಗೂ ಏನು ಸಂಬಂಧ ಪ್ರತಾಪ್ ಸಿಂಹನ ಅವಹೇಳನ ಮಾಡಬೇಕು ಪಾರ್ಲಿಮೆಂಟು ಮೇಲೆ ಅಲ್ಲಿ ನಡೆದಂಥ ಘಟನೆ ಅಂತ ತೊಗೊಂಡ್ರು ಅದಾದ ಮೇಲೆ ಅವನು ತಮ್ಮ ಮರಗಳ ಅಂತ ಹೇಳಕ್ಕೆ ಬಂದರು ನಿಮ್ಮದೇ ಪೊಲೀಸ್ ಇಲಾಖೆ ಇದೆ ನಿಮ್ಮದೇ ಅರಣ್ಯ ಖಾತೆ ಸಚಿವರು ಇದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು ನೀವೇ ಇದ್ದೀರಿ ತನಿಖೆ ಮಾಡಿ ಯಾಕೆ ಕಾಂಗ್ರೆಸ್ ಸೋಷಿಯಲ್ ಮೀಡಿಯಾದಲ್ಲಿ ನೀವು ಪೋಸ್ಟ್ ಹಾಕ್ತೀರಿ ನಿಮ್ಮ ಹತ್ರನೇ ಇದೆಯಲ್ವಾ ಎಲ್ಲ ವ್ಯವಸ್ಥೆ ನಿಮ್ಮ ಹತ್ರ ಇದೆಯಲ್ಲ ಅಡ್ಮಿನಿಸ್ಟ್ರೇಷನ್ ನಿಮ್ಮ ಕೈಲಿ ಇದೆಯಲ್ವಾ ಯಾಕೆ ನನ್ನ ಮೇಲೆ ಇಷ್ಟೊಂದು ನಿಮಗೆ ದ್ವೇಷ ಯಾರು ಬಡವ್ರ ಮಕ್ಕಳು ಯಾವ ಇದ್ದರೂ ಬಂದು ರಾಜಕಾರಣ ಮಾಡಬಾರ್ದು ಒಳ್ಳೆ ಕೆಲಸ ಮಾಡಬಾರ್ದು ಅಂತಲ್ಲ ಆಯಿತು ನನ್ನ ಜೊತೆ ನೀವು ಇಷ್ಟು ನಲವತ್ತು ವರ್ಷ ರಾಜಕಾರಣ ಮಾಡಿದ್ದೀರಲ್ಲ ನಾನು ಬರೀ ಒಂಬತ್ತುವರೆ ವರ್ಷ ಮಾಡಿರೋದು ನಾನು ಒಂಬತ್ತುವರೆ ವರ್ಷದಲ್ಲಿ ನನ್ನ ಕ್ಷೇತ್ರಕ್ಕೆ ನಾನು ಏನು ಕೆಲಸ ಮಾಡಿದ್ದೀನಿ ಅಂತ ಹೇಳ್ತೀನಿ ನೀವು ನಲವತ್ತು ವರ್ಷ ರಾಜಕಾರಣದಲ್ಲಿ ನೀವೇನು ಮಾಡಿದಿರಿ ಅಂತ ಹೇಳಿ ನೋಡೋಣ ಬರೀ ಜನಕ್ಕೆ ಅದು ಇದು ಇಟ್ಕೊಂಡು ತಮಟೆ ಹೊಡ್ಕೊಂಡು ಜನರನ್ನ ಜಾತಿ ಜಾತಿನ ಎತ್ಕಟ್ಟಿ ನೀನು ಗೌಡ ನೀ ಲಿಂಗಾಯತ ನೀ ಕುರುಬ ನೀ ಎಸ್ ಸಿ ನೀ ಎಸ್ ಟಿ ಇವು ಮಾಡ್ಕೊಂಡಿದ್ದಾರೆ ನಾನು ಯಾವತ್ತೂ ಆ ಕೆಲಸವನ್ನು ಮಾಡಿಲ್ಲ ನಾನು ನಿಯತ್ತಾಗಿ ರಾಜಕಾರಣವನ್ನು ಮಾಡ್ತಾ ಅಭಿವೃದ್ಧಿ ರಾಜಕಾರಣವನ್ನು ಮಾಡ್ತಿದ್ದೀನಿ ಇದನ್ನು ನಾನು ಇದನ್ನು ಸಹಿಸಲಿಕ್ಕಾಗ್ದಲೇ ಪ್ರತಾಪ್ ಸಿಂಹ ಎಲ್ಲಿ ಬೆಳೆದ್ಬಿಡ್ತಾನೆ ಅವನು ತುಳಿದ್ಬಿಡ್ಬೇಕು ಅಂತ ಈ ರೀತಿ ಅವ್ಯಾಹತವಾದಂಥ ದಾಳಿಯನ್ನು ಮಾಡ್ತಿದ್ದಾರೆ ನಾನು ನಿಮಗೆ ಮುಂದಿನ ಮುಂದೆನೂ ಕೂಡ ಈ ದಾಳಿಗಳು ಯಾಕೆ ಯಾಕೆಂತಂದರೆ ಮುಖ್ಯಮಂತ್ರಿಗಳಿಗೆ ಗೊತ್ತು ಮೈಸೂರು ಮತ್ತು ಕೊಡಗು ಮೈಸೂರು ಅವ್ರದೇ ತವರು ಕ್ಷೇತ್ರ ಇಲ್ಲಿ ಅವರು ಯಾರನ್ನೇ ನಿಲ್ಲಿಸಿದ್ರು ಕೂಡ ಸೋಲದ ಖಚಿತ ಪ್ರತಾಪ್ ಸಿಂಹ ಗೆಲ್ತಾನೆ ಅನ್ನೋದು ಅವ್ರಿಗೆ ಗೊತ್ತು ಯಾಕಂದರೆ ಜನ ಜನರ ಆಶೀರ್ವಾದ ನನ್ನ ಮೇಲೆ ಇದೆ ಆ ತಾಯಿ ಚಾಮುಂಡಿಯ ಕಾವೇರಿ ತಾಯಿಯ ಕೃಪೆ ಇದೆ ಹಾಗಾಗಿ ಇಲ್ಲಿ ಸೋತ್ ಕೊಡಲೆ ಅವರು ಮುಖ್ಯಮಂತ್ರಿ ಚೇರ್ ಅಲ್ಲಾಡುತ್ತಲ್ಲ ಅದಕ್ಕೋಸ್ಕರ ನನ್ನ ಮೇಲೆ ದಾಳಿ ಮಾಡ್ತಾರೆ ಇನ್ನೊಂದು ದಾಳಿ ಮಾಡ್ತಾರೆ ನನಗೆ ಗೊತ್ತು ಎಲ್ಲ ರೀತಿ ದಾಳಿನೂ ಮಾಡ್ತೀವಿ ನೀವು ಆ ದಾಳಿಗೆ ಸಿದ್ಧರಾಗಿದ್ದೀರಿ ಯಾಕೆಂದರೆ ನಾನು ಇಪ್ಪತ್ನಾಲ್ಕನೇ ತಾರೀಕು ಹೇಳಿಕೆ ಕೂಡಲೇ ಹದಿನಾರನೇ ತಾರೀಕು ಯಾರ್ದೋ ವಿರುದ್ಧ ಇದ್ದಂಥ ಎಫ್ ಐ ಆರ್ನ ಇಟ್ಕೊಂಡ್ಬಿಟ್ಟು ನನ್ನ ತಮ್ಮನ್ನು ಎಳೆ ತರ್ತೀರಿ ಹೇಳಿದರೆ ನೀವು ಇನ್ನು ಮುಂದೆ ಸತತವಾಗಿ ನನ್ನ ಮೇಲೆ ಆಕ್ರಮಣ ಮಾಡ್ತೀರಿ ಅಂತ ಹೇಳಿ ನನಗೆ ಗೊತ್ತು ಆದರೆ ನಾನು ಕಾಂಗ್ರೆಸ್ಸಿಗರಿಗೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಹೇಳೋವಂಥದ್ದು ಇಷ್ಟೇ ಸರ್ ನಾನು ಬಹಳ ಕಟುವಾಗಿ ಶಬ್ದನ ಬಳಸೋಕ್ಕೆ ಇಷ್ಟಪಡಲ್ಲ ಆದ್ರೂ ಕೂಡ ತುಂಬ ಕೆಣಕಿ ಅದಕ್ಕೋಸ್ಕರ ಹೇಳ್ತೀನಿ ನಿಮಗೆ ನಿಜವಾಗ್ಲೂ ಕೂಡ ತಾಕತ್ತಿದ್ರೆ ಇದ್ರೆ ನನ್ನ ಮೇಲೆ ಅಭಿವೃದ್ಧಿ ವಿಚಾರಗಳನ್ನ ಇಟ್ಕೊಂಡು ನನ್ನ ಮೇಲೆ ನೀವು ಅಭಿವೃದ್ಧಿ ವಿಚಾರ ಇಟ್ಕೊಂಡು ನನ್ನ ಮೇಲೆ ಹೋರಾಟ ಮಾಡಿ ಅಭಿವೃದ್ಧಿ ವಿಚಾರನ ನಾನು ಒಂಬತ್ತುವರೆ ವರ್ಷದಲ್ಲಿ ಏನು ಕೆಲಸ ಮಾಡಿದ್ದೀನಿ ನೀವು ನಲವತ್ತು ವರ್ಷದಲ್ಲಿ ಏನು ಕಟ್ಟೆ ಹಾಕಿದ್ರಿ ಅದನ್ನ ಇಟ್ಕೊಂಡು ಅದನ್ನ ಇಟ್ಕೊಂಡು ಅಭಿವೃದ್ಧಿ ವಿಚಾರ ಇಟ್ಕೊಂಡು ನೀವು ನಲವತ್ತು ವರ್ಷದಲ್ಲಿ ಏನು ಮಾಡಿದ್ರಿ ಅದನ್ನ ಇಟ್ಕೊಂಡು ನೀವು ಜನರ ಮುಂದೆ ಹೋಗಿ ನಾನು ಒಂಬತ್ತೂವರೆ ವರ್ಷದಲ್ಲಿ ಜನಕ್ಕೆ ಏನೇನು ಮಾಡಿದ್ದೀನಿ ಅದನ್ನಿಟ್ಕೊಂಡು ನಾನು ಜನರ ಎದುರುಗಡೆ ಹೋಗ್ತೀನಿ ಜನ ತೀರ್ಮಾನ ಮಾಡಲಿ ಆದರೆ ಈ ಥರ ವೈಯಕ್ತಿಕ ದಾಳಿನ ಮಾಡೋಕ್ಕೋಬೇಡಿ ಸರ್ ನನ್ನ ತಮ್ಮಂದಿರೋ ಯಾರಿಗೂ ಮಿನಿಟ್ ಟಾಕ್ಸ್ ಕೊಟ್ಟಿಲ್ಲ ಸರ್ ನನ್ನ ತಮ್ಮಂದಿರೋ ರಿಯಲ್ ಎಸ್ಟೇಟಲ್ಲಿ ಇಲ್ಲ ಸರ್ ನನ್ನ ತಮ್ಮಂದಿರು ಯಾವ ಕಾಂಟ್ರಾಕ್ಟಿಗೂ ಬಂದಿಲ್ಲ ಸರ್ ದಯವಿಟ್ಟು ಇದನ್ನೆಲ್ಲ ಮಾಡ್ತಿರೋರು ಯಾರು ಯಾರು ಮಕ್ಕಳು ಅಂತ ಕರ್ನಾಟಕ ಜನಕ್ಕೆ ಗೊತ್ತು ದಯವಿಟ್ಟು ವೈಯಕ್ತಿಕ ದಾಳಿ ಮಾಡೋದನ್ನು ಬಿಡಿ ಸರ್ ಎಲ್ಲರ ಬಗ್ಗೆ ವೈಯಕ್ತಿಕ ದಾಳಿ ಮಾಡೋಕ್ಕೋದ್ರೂ ನನ್ನ ಹತ್ರನೂ ದಾಳಿ ಮಾಡೋಕ್ಕಾಗುತ್ತೆ ನಾನು ಅವು ಮಾಡಲ್ಲ ಅಂತ ರಾಜಕಾರಣ ಜನಕ್ಕೆ ಅಲ್ಟಿಮೇಟ್ಲಿ ಬೇಕಾರದು ಅಭಿವೃದ್ಧಿ ಮಾತ್ರ ಅಭಿವೃದ್ಧಿ ವಿಚಾರ ಏನಾದ್ರು ಅಂದ್ರೆ ಅದನ್ನು ಇಟ್ಕೊಂಡು ನೀವು ಜನರ ಮುಂದೆ ಹೋಗಿ ನಾನು ಜನರ ಮುಂದೆ